ಒಬ್ಬ ರಾಜ ತನ್ನ ರಾಜ್ಯದಲ್ಲಿ ಪ್ರವಾಸ ಮಾಡ್ತಿರ್ಬೇಕಾದ್ರೆ ಒಂದು ಗುಡಿಸಲನ್ನು ನೋಡ್ತಾನೆ. ಆ ಗುಡಿಸಲಿನ ಹೊರಗಡೆ ಇಬ್ರು ದಂಪತಿಗಳು ಸಂತೋಷವಾಗಿ ಮಾತಾಡ್ತಿರ್ತಾರೆ. ಅಲ್ಲೇ ಮುಂದೆ ಮಕ್ಕಳು ಕೂಡ ಸಂತೋಷವಾಗಿ ಆಟ ಆಡ್ತಿರ್ತಾರೆ. ಆಗ ರಾಜ ಮಂತ್ರಿ ಕೇಳ್ತಾನಂತೆ, ಇವರಿಷ್ಟು ಸಂತೋಷದಿಂದ ಹೇಗಿದ್ದಾರೆ ಅಂತ. ಆಗ ಮಂತ್ರಿ ಹೇಳ್ತಾರಂತೆ, ಇವರು ಅತಿ ಆಸೆ ಪಟ್ಟು ದುಡ್ಡಿನ ಹಿಂದೆ ಹೋಗೋದಿಲ್ಲ, ಇವ್ರಿಗೆ ದುಡ್ಡಿಗಿಂತ ಸಂಬಂಧಗಳು ಮುಖ್ಯ ಅಂತ. ಆಗ ರಾಜ ತನ್ನ ಮಂತ್ರಿಗೆ ಹೇಳ್ತಾನಂತೆ, ಇವತ್ ರಾತ್ರಿ ಆ ಬಡವನ ಮನೆ ಮುಂದೆ 99 ಚಿನ್ನದ ನಾಣ್ಯಗಳನ್ನ ಇಟ್ಟು ಬನ್ನಿ ಅಂತ. ಬೆಳಿಗ್ಗೆ ಎದ್ದಾಗ ಆ ಬಡವನಿಗೆ 99 ಚಿನ್ನದ ನಾಣ್ಯಗಳು ಸಿಗುತ್ತೆ. ಆಗ ಅವನು ಅನ್ಕೋತಾನೆ, ಇದು 99 ಇದೆ, ಹೇಗಾದ್ರೂ ಮಾಡಿ ಇದನ್ನ 100 ಮಾಡ್ಬೇಕು ಅಂತ. ಅವತ್ತಿನಿಂದ ಅವನು ಕಂಟಿನ್ಯೂಸ್ ಒಂದು ವಾರ ಮನೆಗೂ ಕೂಡ ಬರದೆ ಹಗಲು ರಾತ್ರಿ ಕಷ್ಟಪಟ್ಟು ಒಂದು ಚಿನ್ನದ ನಾಣ್ಯವನ್ನ ದುಡಿಮೆ ಮಾಡ್ಕೊಂಡು ಬರ್ತಾನೆ. ಅವನು ಮನೆಗೆ ಬರುವಷ್ಟರಲ್ಲಿ ಹೆಂಡತಿ ಅದರಿಂದ ಒಂದ್ ನಾಲ್ಕು ಚಿನ್ನದ ನಾಣ್ಯಗಳನ್ನ ತಗೊಂಡು ಮನೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ, ಮಕ್ಕಳಿಗೆ ಬೇಕಾಗಿರುವಂತಹ ಪುಸ್ತಕಗಳನ್ನ ಎಲ್ಲವನ್ನೂ ಖರೀದಿ ಮಾಡಿರುತ್ತಾಳೆ. ಚಿನ್ನದ ನಾಣ್ಯಗಳು ಕಡಿಮೆ ಆಗಿರುವುದನ್ನ ಕಂಡಂತಹ ಬಡವ ತನ್ನ ಹೆಂಡತಿ ಜೊತೆ ಜಗಳ ಆಡ್ತಾನೆ. ಹೇಗಾದ್ರೂ ಮಾಡಿ ಚಿನ್ನದ ನಾಣ್ಯಗಳು 100 ಮಾಡ್ಬೇಕು ಅಂತ ಹಗ್ಲು ರಾತ್ರಿ ದುಡಿತಿದ್ದೀನಿ, ಬಟ್ ಹಿಂದ್ಗಡೆಯಿಂದ ನೀನು ಎಲ್ಲವನ್ನೂ ಖಾಲಿ ಮಾಡ್ಕೊಂಡ್ ಬರ್ತಿದೀಯಾ ಅಂತ. ಅವತ್ತಿನಿಂದ ಗಂಡ ಹೆಂಡತಿ ಮಧ್ಯೆ ಜಗಳ ಶುರುವಾಗುತ್ತೆ, ಮಕ್ಕಳಿಗೂ ಕೂಡ ಬೇಜಾರಾಗುತ್ತೆ, ಒಟ್ಟಾರೆ ಮನೆಯ ಪರಿಸ್ಥಿತಿ ಹಾಳಾಗುತ್ತೆ. ಇನ್ನೊಂದು ಕಡೆ ಅವನು ಅತಿ ಆಸೆ ಬಿದ್ದು ಹಗಲು ರಾತ್ರಿ ದುಡಿದು ತನ್ನ ಆರೋಗ್ಯವನ್ನೂ ಕೂಡ ಹಾಳು ಮಾಡ್ಕೋತಾನೆ. ತಿಂಗಳಾದ್ಮೇಲೆ ಆ ರಾಜ ಮತ್ತೆ ಪ್ರವಾಸಕ್ಕೆ ಬಂದಾಗ ಆ ಬಡವನ ಮನೆ ಕಡೆ ನೋಡ್ತಾನೆ. ಟೋಟಲಿ ಅವರ ಮನೆ ನೆಮ್ಮದಿ, ಸಂತೋಷ ಎಲ್ಲವೂ ಹಾಳಾಗಿರುತ್ತೆ. ಆಗ ಮಂತ್ರಿ ಹೇಳ್ತಾನಂತೆ, ಈಗ ಇವರು ಸಂಬಂಧಗಳ ಮೌಲ್ಯವನ್ನು ಮರೆತು ದುಡ್ಡಿನ ಹಿಂದೆ ಬಿದ್ದಿದ್ದಾರೆ, ಇವ್ರ ನೆಮ್ಮದಿ ಹಾಳಾಗಿದೆ ಅಂತ. ನಮ್ಮ ಜೀವನದಲ್ಲೂ ಕೂಡ ಹೀಗೆ ಎಷ್ಟೋ ಸಲ ನಮ್ಮ ಕಡೆ 99 ಚಿನ್ನದ ನಾಣ್ಯಗಳು ಇರುತ್ತೆ, ಅಂದ್ರೆ ಒಳ್ಳೆ ಆರೋಗ್ಯ ಇರುತ್ತೆ, ಒಳ್ಳೆ ಸಂಬಂಧಗಳು ಇರುತ್ತೆ, ಒಳ್ಳೆ ಫ್ರೆಂಡ್ಸ್ ಇರ್ತಾರೆ. ಆದ್ರೆ ನಾವು ಇರುವುದನ್ನು ಬಿಟ್ಟು ಎಕ್ಸ್ಟ್ರಾ ಒಂದು ಚಿನ್ನದ ನಾಣ್ಯಕ್ಕಾಗಿ ಓಡ್ತಾ ಇರ್ತೀವಿ. ಹಾಗಂತ ಮಾತ್ರಕ್ಕೆ ಸಂಪಾದನೆ ಕೆಟ್ಟದ್ದಲ್ಲ. ನಮ್ಮನ್ನು ಪ್ರೀತಿಸುವಂತಹ ಸಂಬಂಧಗಳು ಕೂಡ ನಮ್ಮ ಕಣ್ಣಿಗೆ ಕಾಣದೇ ಇರುವಷ್ಟು ಸಂಪಾದನೆ ಹಿಂದೆ ಬಿದ್ದಾಗ ನಮ್ಮ ಜೀವನದಲ್ಲಿ ನಾವು ನೆಮ್ಮದಿಯನ್ನು ಕಳ್ಕೊತೀವಿ ಅನ್ನೋದು ಈ ಕಥೆಯ ಅರ್ಥ.